ॐ गणेशाय नमः ॐ श्रीगुरुभ्यो नमः नमः सूर्याय चन्द्रामङ्गलाबुधाय च गुरुशुक्रशनिभ्यश्च राहवेकेतवे नमः अर्धकायं महावीर्यं चन्द्रादिथ्याभिमर्दनं शिविका गर्भसम्भूतौ ತಮ್ ರಾಹುಂ ಪ್ರಣಮಾಮ್ಯಹಂ ಸಿಂಹರಾಶಿ ಸಿಂಹರಾಶಿಗೆ ಈ ಒಂದು ರಾಹುವಿನ ಚಲನೆ ಅಷ್ಟೇನೂ ಪೂರಕವಾಗಿಲ್ಲ ಸಪ್ತಮದಲ್ಲಿ ಆಗುವಂಥದ್ದು ಸಪ್ತಮದಲ್ಲಿ ಆಗುವಂಥ ರಾಹುವಿನ ಚಲನೆ ಅನೇಕ ರೀತಿಯ ನಿಮಗೆ ಕೌಟುಂಬಿಕವಾಗಿಯೂ ಆರೋಗ್ಯದ ಮೇಲೂ ಜೊತೆಗೆ ಈ ನಿಮ್ಮ ಬಾಂಧವ್ಯದ ಮೇಲೂ ಪರಿಣಾಮ ಬೀರುತ್ತೆ ಹಣಕಾಸಿಗೆ ಅಂಥದ್ದೇನು ತೊಂದರೆ ಇಲ್ಲ ಹಣಕಾಸು ವ್ಯಾಪಾರ ಉದ್ಯಮ ಅದೆಲ್ಲ ಚೆನ್ನಾಗಿರುತ್ತೆ ಜೊತೆಗೆ ಇಲ್ಲಿ ಒಂದು ನಿಮಗೆ ಒಂದು ಅಡ್ವಾಂಟೇಜ್ ಅಂತ ಹೇಳಿದ್ರೆ ಪ್ರಯೋಜನ ಏನಂದರೆ ಗುರುವಿನ ಬಲ ಇದೆ ಹಾಗಾಗಿ ಕೆಲವೊಂದು ರಾಶಿಗಳಿಗೆ ಉದಾಹರಣೆಗೆ ಆಗ ಕಟಕ ರಾಶಿಯನ್ನು ಹೇಳಿದ ಕಟಕ ರಾಶಿಗೆ ಅಲ್ಲಿ ಗುರು ಆಗಲಿ ಶನಿ ಆಗಲಿ ರಾಹು ಆಗಲಿ ಕೇತು ಆಗಲಿ ಯಾರೂ ಪೂರಕವಾಗಿಲ್ಲ ಮಿಥುನಕ್ಕಾದರೆ ಸ್ವಲ್ಪ ಮಟ್ಟಿಗೆ ಕೇತುವಿನ ಒಂದು ಬೆಂಬಲ ಇದ್ದೇ ಇರುತ್ತೆ ಮಿಥುನಕ್ಕೆ ಆ ಮಿಥುನ ರಾಶಿಗೆ ಕೇತುವಿನ ಬೆಂಬಲ ಅಂತ ಅಂದರೆ ನಿಮಗೆ ಇಲ್ಲಿ ಈ ಕಟಕ ರಾಶಿಗೆ ಯಾವುದೇ ಬೆಂಬಲ ಇರಲಿಲ್ಲ ಈ ಸಿಂಹರಾಶಿಗೆ ಒಂದು ಬೆಂಬಲ ಅಂದರೆ ಅಲ್ಲಿ ಗುರುವಿನ ಬೆಂಬಲ ಇರುವಂಥದ್ದು ಗುರುವಿನ ಬೆಂಬಲದ ಕಾರಣ ವಿಶೇಷವಾಗಿ ನಿಮಗೆ ಈ ರಾಹುವಿನಿಂದ ಆಗುವ ಪರಿಣಾಮದಲ್ಲಿ ನೂರಕ್ಕೆ ಒಂದು ಐವತ್ತು ಭಾಗ ಕಡಿಮೆ ಆಗ್ಬೋದು ಯಾಕಂದರೆ ಗುರುಬಲ ಅದು ಆನೆ ಬಲ ಇದೆ ಅಂತಂದು ಹೇಳ್ತಾರೆ ಹಾಗಾಗಿ ಅದಕ್ಕೆ ಸರಿಸಾಟಿ ಆಗಿದ್ದು ಯಾವುದಿಲ್ಲ ಗುರುವಿನ ಒಂದು ಬಲಕ್ಕೆ ಹಾಗಾಗಿ ಅಂಥ ಒಂದು ಸ್ಥಳದಲ್ಲಿ ನೀವು ಸ್ವಲ್ಪ ಸಣ್ಣ ಪುಟ್ಟ ಏರುಪೇರುಗಳು ನಿಮಗೆ ರಾಹುವಿನಿಂದ ಬರ್ಬೋದಾಗಿದೆ ಆರೋಗ್ಯದಲ್ಲಿ ಈ ಸಮಸ್ಯೆ ಉಳ್ಳಂಥ ಆರೋಗ್ಯವನ್ನು ಕಾಪಾಡಿಕೊಳ್ಳಿ ಯಾರಿಗೆ ಬಿ ಪಿ ಶುಗರ್ ಅಸ್ತಮ ಇತ್ಯಾದಿಗಳ ಸಮಸ್ಯೆಗಳಿರ್ತವೋ ಅದನ್ನು ಸ್ವಲ್ಪ ನಿಯಂತ್ರಣದಲ್ಲಿ ಇಟ್ಕೊಳ್ಳಿ ಕಂಟ್ರೋಲ್ ಇಟ್ಕೊಳ್ಳೋದು ಅವರವರ ಕರ್ತವ್ಯ ಹಾಗಾಗಿ ನಿಮ್ಮ ಆರೋಗ್ಯವನ್ನು ನೀವೇ ಕಾಪಾಡಿಕೊಳ್ಳುವಂಥದ್ದು ಹಾಗಾಗಿ ಅದರ ಬಗ್ಗೆ ಗಮನ ಬೇಕು ಇನ್ನು ಈ ಕಾಲದಲ್ಲಿ ನಿಮಗೆ ಈ ದಾಂಪತ್ಯದಲ್ಲಿ ಸ್ವಲ್ಪ ರಾಹುವಿನ ಪ್ರಭಾವದಿಂದ ಅನುಮಾನ ಬರುವಂಥದ್ದು ಸಂಶಯ ಬರುವಂಥದ್ದು ಮಾತಿನಲ್ಲಿ ಸ್ವಲ್ಪ ಜಗಳಗಳು ಬರುವಂಥದ್ದು ಪತಿಗೆ ಪತ್ನಿಯ ಮೇಲೆ ಪತ್ನಿಗೆ ಪತಿಯ ಮೇಲೆ ಇಂಥ ಸಂಶಯಗಳು ಬರೋದು ಸಣ್ಣ ಪುಟ್ಟ ಕಾರಣಗಳಿಗೆ ವಾಗ್ವಾದ ಕಾಲಗಳು ಆಗುವಂಥದ್ದು ಜೊತೆಗೆ ಈ ಕಾಲದಲ್ಲಿ ನಿಮಗೆ ಈ ನಿಮ್ಮ ಬಗ್ಗೆ ನಿಮಗೆ ಕೆಲವೊಮ್ಮೆ ಭಯ ಮೂಡುವಂಥದ್ದು ನಿಮಗೆ ಏನೋ ತೊಂದರೆ ಆಗುತ್ತೋ ನನಗೆ ಏನೋ ತೊಂದರೆ ಆಗುತ್ತೋ ನನಗೆ ಯಾರೋ ಏನೋ ಮಾಡ್ತಾರೋ ಈ ರೀತಿ ಭಯಗೊಳ್ಳಲು ಸಹ ಅವರ ರಾಹುವಿನಿಂದ ಆಗುತ್ತೆ ಹಾಗಾದ್ರೆ ಗುರುಬಲ ಇದ್ದಾಗಲೂ ಕೆಲವೊಮ್ಮೆ ಆ ಗುರುವಿನ ಬಲದಲ್ಲಿ ಸ್ವಲ್ಪ ಆಗುತ್ತೆ ಉದಾಹರಣೆಗೆ ಗುರುವಿನ ಅತಿಚಾರ ಆಗುತ್ತೆ ಗುರುವಿಗೆ ವಕ್ರವತೆ ಬರುತ್ತೆ ಆವಾಗ ಇವೆಲ್ಲ ರಾಹುವಿನ ಪ್ರಭಾವ ಹೆಚ್ಚಳಾಗುತ್ತೆ ಅದನ್ನೆಲ್ಲ ಗಮನದಲ್ಲಿಟ್ಕೊಂಡು ನೀವು ಈ ರಾಹುವಿನಿಂದ ಆಗುವ ಅಡ್ಡ ಪರಿಣಾಮವನ್ನು ಶರೀರದ ಮೇಲೂ ಆರೋಗ್ಯದ ಮೇಲೂ ಮನಸ್ಸಿನ ಮೇಲೂ ಸ್ವಲ್ಪ ಆಗ್ಬೋದು ಹಣಕಾಸು ವ್ಯಾಪಾರ ಉದ್ಯಮ ಉದ್ಯೋಗಕ್ಕೆ ಯಾವುದೇ ತೊಂದರೆ ಇಲ್ಲ ಸಿಂಹರಾಶಿಯವರು ಇಟ್ಕೊಳ್ಳಿ ನಿಮ್ಮ ವ್ಯಾಪಾರ ಉದ್ಯೋಗ ವೃತ್ತಿ ಹಣಕಾಸಿಗೆ ಯಾವುದೇ ರೀತಿಯ ರಾಹುವಿನಿಂದ ಅಡ್ಡ ಪರಿಣಾಮ ಇಲ್ಲ ಆರೋಗ್ಯ ಮತ್ತು ಮನಸ್ಸು ಭಾವನೆ ಮಾತುಗಳ ಮೇಲೆ ಬಾಂಧವ್ಯದ ಮೇಲೆ ಸ್ವಲ್ಪ ಪರಿಣಾಮ ಹಾಗಾಗಿ ಬಾಂಧವ್ಯನ ಚೆನ್ನಾಗಿಟ್ಕೊಳ್ಳಿ ಸಿಟ್ಟನ್ನು ಸ್ವಲ್ಪ ನಿಯಂತ್ರಣ ಮಾಡಿಕೊಳ್ಳಿ ಅನಗತ್ಯ ವಿಚಾರಗಳು ಇನ್ನಿತರನ ದೂಷಣೆ ಮಾಡೋದಾಗಲಿ ಇನ್ನಿತರ ನಿಂದನೆ ಮಾಡೋದಾಗಲಿ ಇವೆಲ್ಲ ಮಾಡೋದು ಸ್ವಲ್ಪ ಕಡಿಮೆ ಮಾಡಿ ಜೊತೆಗೆ ಸಣ್ಣ ಪುಟ್ಟ ವಿಚಾರಗಳಿಗೆ ರೇಗೋದು ಅವಾಗ್ವಾದ ಮಾಡೋದು ಕಲಹ ಮಾಡೋದು ಸ್ವಲ್ಪ ಅವಾಯ್ಡ್ ಮಾಡಿ ಆದಷ್ಟು ಮಾಡಿದರೆ ನಿಮಗೆ ಹೆಚ್ಚಿನ ಇಲ್ಲ ಆರೋಗ್ಯವನ್ನು ಸ್ವಲ್ಪ ಚೆನ್ನಾಗಿ ಕಾಂದಲಿಟ್ಕೊಂಡು ಒಂದು ಕೊಂಡ್ರಾಯಿತು ಶಿವರಾಶಿಯವರಿಗೆ ರಾಹುವಿನಿಂದ ಹೆಚ್ಚೇನು ಅಡ್ಡ ಆಗೋದಿಲ್ಲ ಇನ್ನು ನಿಮಗೆ ಆಸಕ್ತಿ ಇದ್ದರೆ ಕೊನೆಗೆ ಹೇಳತಕ್ಕಂಥ ನೀವು ರಾಹುವಿಗೆ ಅಥವಾ ರಾಹುನ ಸಂಬಂಧಿತ ದೇವತೆಗಳಿಗೆ ಸಂಬಂಧ ಶ್ಲೋಕಗಳನ್ನು ಹೊರತನ್ನ ಹೇಳ್ಬೋದಾಗಿದೆ ವಿಶೇಷವಾಗಿ ರಾಹುವಿನ ದೋಷಕ್ಕೆ ಪರಿಹಾರಾರ್ಥವಾಗಿ ಹೇಳುವಂತಹ ದೇವತೆ ಅಂದರೆ ಮೊದಲಿನ ಆದ್ಯ ದೇವತೆ ಅಂದರೆ ಸುಬ್ರಹ್ಮಣ್ಯ ಸ್ವಾಮಿ ಅಥವಾ ಸ್ಕಂದ ಕುಮಾರಸ್ವಾಮಿ ಎಂದು ಪ್ರಸಿದ್ಧವಾಗಿರುವಂತಹ ಆ ಸುಬ್ರಹ್ಮಣ್ಯ ಸ್ವಾಮಿಯ ಭಕ್ತಿ ಮಾಡುವಂಥದ್ದು ಸುಬ್ರಹ್ಮಣ್ಯ ಸ್ತೋತ್ರ ಸುಬ್ರಹ್ಮಣ್ಯ ಭುಜಂಗ ಸ್ತೋತ್ರ ಸುಬ್ರಹ್ಮಣ್ಯ ಆ ಅಷ್ಟೋತ್ರ ಅಷ್ಟಕ ಅಂತ ಅಂತೇಳಿ ವಿವಿಧ ರೀತಿಯ ಶ್ಲೋಕಗಳು ಸ್ತೋತ್ರಗಳು ಈ ಒಂದು ನಮ್ಮ ಈ ಯೂಟ್ಯೂಬ್ನಲ್ಲಾಗಲಿ ಅಥವಾ ಬೇರೆ ಬೇರೆ ರೀತಿಯ ಈ ಗೂಗಲ್ನಲ್ಲಾಗಲ ನಿಮಗೆ ಸರ್ಚ್ ಮಾಡಿ ಸಿಗುತ್ತೆ ಹೆಚ್ಚೇನು ಕಷ್ಟಪಡಬೇಕಲ್ಲ ಮೊದಲೆಲ್ಲ ಪುಸ್ತಕ ಹೊಡಬೇಕು ಅಥವಾ ಗೊತ್ತಿದ್ದರನ್ನು ಕೇಳಿಕೊಂಡು ಬರ್ಕೊಳ್ಬೇಕು ಅಂತ ಇರುತ್ತೆ ಈಗ ನಮ್ಮ ಒಂದು ಕರತಲದಲ್ಲೇ ಎಲ್ಲ ಸಿಗುತ್ತೆ ಹಾಗಾಗಿ ಅಂಥ ಯಾವುದೇ ಸುಬ್ರಹ್ಮಣ್ಯ ಸ್ವಾಮಿಗೆ ಸಂಬಂಧಪಟ್ಟ ಶ್ಲೋಕವನ್ನು ಸೋತರನ್ನು ಅನುಷ್ಠಾನ ಮಾಡಿ ನಾಗರಾಜರು ನಾಗಪ್ಪ ನಾಗಮ್ಮ ಅಂಥೇಳಿ ನಾಗರಾಜರ ಆರಾಧನೆ ಮಾಡುವಂಥದ್ದು ನಮ್ಮ ವಿಶೇಷವಾಗಿ ದಕ್ಷಿಣ ಭಾರತದಲ್ಲಿ ವಿಶೇಷವಾಗಿ ಪ್ರಸಿದ್ಧವಾಗಿರುತ್ತೆ ಹಾಗಾಗಿ ರಾಹು ಸರ್ಪ ಆಕೃತಿ ಅಂತ ಹೇಳಿದ್ರೆ ಹಾಗೆ ರಾಹುಗಳು ಸರ್ಪಗಳಿಗೆ ಮತ್ತು ರಾಹುಗಳಿಗೆ ಬಹಳ ರಾಹುಗೆ ಭಾಳ ನಂಟಿದೆ ಹಾಗಾಗಿ ಅಲ್ಲಿ ವಿಶೇಷವಾಗಿ ನಾಗಪ್ಪ ಕ್ಷೇತ್ರಗಳನ್ನು ಮಾಡೋದು ನಾಗರ ಒಂದು ಕ್ಷೇತ್ರಗಳಿಗೆ ಸಂದರ್ಶನ ಮಾಡೋದು ಸುಬ್ರಹ್ಮಣ್ಯ ಅಥವಾ ನಾಗರ ಕ್ಷೇತ್ರಗಳಲ್ಲಿ ವಿಶೇಷವಾದ ಅಭಿಷೇಕ ಪಂಚಾಂಗದ ಅಭಿಷೇಕ ಇತ್ಯಾದಿಗಳನ್ನು ಸಲ್ಲಿಸುತ್ತೋದು ಅಥವಾ ಪಂಚಮಿ ಷಷ್ಠಿ ತಿಥಿಗಳು ಬಂದಾಗ ಅಲ್ಲಿ ನಾಗ ಅಥವಾ ಸುಬ್ರಹ್ಮಣ್ಯರ ಕ್ಷೇತ್ರದಲ್ಲಿ ವಿಶೇಷವಾದ ಪೂಜೆ ಪುನಸ್ಕಾರಗಳನ್ನು ಮಾಡುವಂಥದ್ದು ಇವೆಲ್ಲ ವಿಶೇಷವಾದ ಒಂದು ಪರಿಹಾರಕ್ಕೆ ಅವಶ್ಯಕತೆ ಇನ್ನು ಈ ಸುಬ್ರಹ್ಮಣ್ಯ ನಾಗರ ಸ್ಥಾನಗಳು ಹತ್ತಿರ ಇಲ್ಲದೆಂದರೆ ಯಾವ ದೇವತೆಯನ್ನು ಮಾಡುವುದ್ರೆ ಈ ಗಣೇಶ ಮತ್ತು ದೇವಿಯ ಭಕ್ತಿಯನ್ನು ಮಾಡುವುದು ಗಣೇಶನ ಮತ್ತು ಅಮ್ನೋರ ದೇವಾಲಯಗಳು ಪ್ರತಿಯೊಂದು ಗ್ರಾಮದಲ್ಲಿ ಹೆಚ್ಚಾಗಿ ಇದ್ದೇ ಇರುತ್ತೆ ಹಾಗಾಗಿ ಈ ಎಲ್ಲಿ ಸುಬ್ರಹ್ಮಣ್ಯ ಮತ್ತು ನಾಗರ ಒಂದು ದೇವಾಲಯಗಳು ಅಥವಾ ಅಂಥ ಒಂದು ಪೂಜಾ ಸ್ಥಳಗಳು ಲಭ್ಯ ಆಗೋದ್ಲು ಅಂಥ ಸ್ಥಳದಲ್ಲಿ ಗಣೇಶ ಮತ್ತು ದೇವಿಯ ಭಕ್ತಿಯನ್ನು ಸಹ ರಾಹು ದೋಷ ಇರುವಂಥದ್ದು ರಾಹುವಿನ ತೊಂದರೆ ಬಂದರೂ ಅದನ್ನು ಮಾಡುವಂಥದ್ದು ಅದೇ ರೀತಿ ಈ ಕಾಲದಲ್ಲಿ ನರಸಿಂಹಸ್ವಾಮಿ ಅಥವಾ ಲಕ್ಷ್ಮೀ ನರಸಿಂಹಸ್ವಾಮಿಯ ಒಂದು ಆಲಯಗಳ ಸಂದರ್ಶನ ಬಹಳ ಒಳ್ಳೆಯದು ಯಾಕಂದರೆ ರಾಹು ದೋಷ ನಿವಾರಣೆಗೆ ರಾಹು ಮತ್ತು ಮಂಗಳ ದೋಷ ಎರಡಕ್ಕೂ ಸುಬ್ರಹ್ಮಣ್ಯ ಸ್ವಾಮಿ ಮತ್ತು ನರಸಿಂಹಸ್ವಾಮಿ ನಿವಾರಕ ಒಂದು ಅದ್ಭುತವಾದ ಶಕ್ತಿಯಾಗಿದ್ದರೆ ನರಸಿಂಹ ನರಸಿಂಹಸ್ವಾಮಿಯ ಭಕ್ತಿ ನರಸಿಂಹ ಸ್ತೋತ್ರ ನರಸಿಂಹನ ಶ್ಲೋಕ ನರಸಿಂಹ ಕವಚ ನರಸಿಂಹನ ಅಷ್ಟೋತ್ತರ ಎಲ್ಲ ಬರುತ್ತೆ ಅದನ್ನು ಸಹ ನರಸಿಂಹ ಮಂತ್ರವನ್ನು ಸಿಹು ಪಠನೆ ಮಾಡ್ಬೋದು ಇನ್ನು ಆಮ್ನವರು ದೇವಿ ಅಂತ ಹೇಳಿದ್ರೆ ಅಲ್ಲಿ ದುರ್ಗಾ ದೇವಿ ಯಲ್ಲಮ್ಮ ದೇವಿ ದೇವಿ ಬನಶಂಕರಿ ಅಮ್ಮ ಈ ರೀತಿ ಕಾಳಮ್ಮ ಅಥವಾ ಅಣ್ಣಮ್ಮ ಮುಂತಾದ ಆಮ್ನವರು ಬೇರೆ ಬೇರೆ ರೀತಿಯ ಗ್ರಾಮ ದೇವತೆಗಳ ಸ್ವರೂಪ ಅದನ್ನು ಹಾಗೆ ರಾಹು ಕೊಡುಗಳ ನಿವೇದನೆಗೆ ಸಹಾಯಕ ಆಗುತ್ತೆ ಇನ್ನು ಬೇರೆ ದೇವತಾ ಸ್ವರೂಪದಲ್ಲಿ ಕಾಲಭೈರೇಶ್ವರ ವೀರಭದ್ರೇಶ್ವರ ಮುನೇಶ್ವರ ಮುಂತಾದ ದೇವತಾ ಶಕ್ತಿಗಳನ್ನು ನಂಬಿಕೆ ಮಾಡೋದು ಇದನ್ನು ಸಹ ರಾಹು ದೋಷ ನಿವಾರಣೆಗೆ ಸಹಾಯಕ ಆಗುತ್ತೆ ಹಾಗಾಗಿ ಇಲ್ಲಿ ಸುಬ್ರಹ್ಮಣ್ಯ ನರಸಿಂಹ ಗಣೇಶ ದೇವಿ ವೀರಭದ್ರೇಶ್ವರ ಮುನೇಶ್ವರ ಅಂಥದ ಅನೇಕ ದೇವತಾ ಶ್ಲೋಕಗಳ ಆಯ್ಕೆಗಳು ಬಹಳ ಇವೆ ಇದರಲ್ಲಿ ಯಾವುದಾದ್ರೂ ಒಂದು ದೇವಾಲಯ ನಿಮಗೆ ಸಮೀಪ ಇದ್ದೇ ಇರುತ್ತೆ ಅಂಥ ದೇವಾಲಯಗಳು ನಿಮಗೆ ಮನಸ್ಸಿಗೆ ಅಂತ ಪೂಜೆ ಪುನಸ್ಕಾರಗಳನ್ನು ಅಥವಾ ತಿಂಗಳಿಗೊಮ್ಮೆನೋ ಎರಡು ತಿಂಗಳಿಗೊಮ್ಮೆನೋ ಅದನ್ನು ಏನಾದರೂ ವಿಶೇಷವಾದ ಅನುಷ್ಠಾನಗಳನ್ನು ಮಾಡ್ತಾ ಬನ್ನಿ ಜೊತೆಗೆ ಇಲ್ಲಿ ಹೇಳತಕ್ಕಂಥ ಯಾವುದೇ ದೇವರ ಶ್ರುತಿ ಶ್ಲೋಕ ಪ್ರಾರ್ಥನೆ ಅಷ್ಟೋತ್ರಗಳನ್ನು ಪಠನೆ ಮಾಡೋದ್ರಿಂದ ನಿಮಗೆ ಇರತಕ್ಕಂಥ ರಾಹು ದೋಶವು ಖಂಡಿತ ನಿವಾರಣೆ ಆಗುತ್ತೆ ಇದು ಬಹಳ ಸರಳವಾದ ಭಕ್ತಿ ಮಾರ್ಗದ ಉಪಾಯ ಇನ್ನು ದಾನ ಧರ್ಮದ ಮಾರ್ಗದ ವಿಚಾರ ಬಂದರೆ ಅಲ್ಲಿ ನವಧ ನವಗ್ರಹಗಳ ಧಾನ್ಯಗಳನ್ನು ದಾನವಾಗಿ ಕೊಡ್ಬೋದು ಅಥವಾ ರಾಹು ವಿಶೇಷವಾಗಿ ರಾಹುವಿನ ಸಂಬಂಧ ಉದ್ದು ಅಥವಾ ಉದ್ದಿನ ಬೆಳೆ ಅಂತ ಹೇಳ್ತಾರೆ ರಾಹುವಿನ ಧಾನ್ಯ ಉದ್ದ ಅಥವಾ ಉದ್ದಿನ ಬೆಳೆಗೆ ಉದ್ದು ಉದ್ದಿನ ಬೆಳೆ ಉದ್ದಿನ ಬೆಳೆ ಸೇರಿಸಿ ಮಾಡಿದಂಥ ಬೇರೆ ಬೇರೆ ರೀತಿಯ ಖಾದ್ಯ ತಿನಿಸುಗಳು ಉದಾಹರಣೆಗೆ ಇಲ್ಲಿ ವಡೆ ಅಂತ ಮಾಡ್ತಾರೆ ಅಥವಾ ಇಡ್ಲಿ ಅಂತ ಮಾಡ್ತಾರೆ ಜಹಾಂಗೀರನ್ನು ಮಾಡ್ತಾರೆ ಈ ರೀತಿ ಉದ್ದಿನ ಬೆಳೆ ಬಳಸಿ ವಿವಿಧ ಖಾದ್ಯಗಳನ್ನು ಮಾಡ್ತಾರೆ ಅಂತಹ ಖಾದ್ಯಗಳನ್ನು ಅನಾಥರಿಗೆ ಬಡಬಗ್ಗರಿಗೆ ಆಶ್ರಮಗಳಿಗೆ ಸೇವಾ ಸಂಸ್ಥೆಗಳಿಗೆ ಅಥವಾ ಇನ್ನಿತರ ಯಾವುದೇ ರೀತಿಯ ಸಾರ್ವಜನಿಕ ಸಮಾರಂಭಗಳಿಗೆ ಅದನ್ನು ದಾನವಾಗಿ ಕೊಡ್ಬೋದಾಗಿದೆ ಅದೇ ರೀತಿ ನವಗ್ರಹಗಳ ಒಂಬತ್ತು ದಾನಗಳನ್ನು ಕೊಡ್ಬೋದು ಅಥವಾ ಇನ್ನಿತರ ಉದ್ದು ಉದ್ದಿನ ಬೆಳೆನ ಸಹ ಕೊಡುವಂಥದ್ದು ಒಳ್ಳೆಯ ಒಂದು ಆಯ್ಕೆಗಳು ಜೊತೆಗೆ ರಾಹು ಬೇರೆ ಬೇರೆ ರೀತಿಯ ಈಗಿನ ರೀತಿಯ ಆಧುನಿಕ ಸೌಲಭ್ಯಗಳಿಗೆ ಕಾರಕನು ಅಂದರೆ ಅಲ್ಲಿ ಬೇರೆ ಬೇರೆ ರೀತಿಯ ಎಲೆಕ್ಟ್ರಾನಿಕ್ ಗ್ಯಾಜೆಟ್ಗಳು ಅಂತ ಹೇಳ್ತಾರೆ ಯಾರಿಗೆ ಇದರ ಅಗತ್ಯತೆ ವಿದ್ಯಾರ್ಥಿಗಳಿಗೋ ಅಥವಾ ಇನ್ನಿತರ ಯಾವುದೇ ತೀರಾ ಬಡಬಗ್ಗರಿಗೋ ಅವರಿಗೆ ಬೇಕಾದ ಯಾವುದೇ ರೀತಿಯ ನೀವು ಸ್ಮಾರ್ಟ್ಫೋನನ್ನು ಅಥವಾ ಅನ್ನು ಒಂಥ ಸೇವಾ ಸಂಸ್ಥೆಗಳಿಗೆ ಅನಾಥ ಮಕ್ಕಳು ಕಲಿಯುವಂಥ ಸಂಸ್ಥೆಗಳಿಗೆ ಅಂಥ ಗ್ಯಾಜೆಟ್ಗಳನ್ನು ಅಥವಾ ಯಂತ್ರ ಉಪಕರಣಗಳ ಸಹ ಕೊಡ್ಬೋದಾಗಿದೆ ರಾಹು ಇಂಥ ಒಂದು ಎಲೆಕ್ಟ್ರಾನಿಕ್ ಮತ್ತು ಗ್ಯಾಜೆಟ್ಗಳಿಗೆ ರಾಹುವಿನ ಕಾರಕತ್ವ ಖಂಡಿತ ಇರುತ್ತೆ ಹಾಗಾಗಿ ಅವೆಲ್ಲವೂ ಮಾಯೆಯಿಂದ ನಡೆಯುವಂಥದ್ದು ಅಂದರೆ ಕಣ್ಣಿಗೆ ನಮಗೆ ಕಾಣದಿದ್ದರೂ ಅದು ಕಾಣುತ್ತೆ ಹಾಗಾಗಿ ಪ್ರತ್ಯಕ್ಷ ಅದರೊಳಗೆ ಆ ವಸ್ತು ಇಲ್ಲದರೂ ಆ ವಸ್ತುವನ್ನು ನಾವು ಅಲ್ಲಿ ಫೀಲ್ ಮಾಡ್ಬೋದು ಹಾಗಾಗಿ ಅಂಥದ್ದೆಲ್ಲ ಆ ಮಾಯ ಛಾಯಾ ರೂಪದಲ್ಲಿ ಬರುವಂಥ ಎಲೆಕ್ಟ್ರಾನಿಕ್ ಗ್ಯಾಜೆಟ್ಗಳು ಅವನ್ನೆಲ್ಲ ಸಹ ನೀವು ದಾನ ರೂಪದಲ್ಲಿ ಕೊಡ್ಬೋದಾಗಿದೆ ఇవేలా దాన ధర్మ మార్గ ఇను రాహువినదే శ్లోకలే ఆరంభదే హి నేను రాహువిన వేదవ్యస భగవాన్ రహితవదంత ప్రసిద్ధవతి శ్లోక ఇవగ్రహల స్తోత్రి ఎల్గూ గొప్పి అదన మొత్తం హత్య కేస్కో అర్ధ కాయం మహావీర్యం చంద్రాదిత్య విమర్థనం సింహిక గర్భ సంభూతం తం రాహుం ప్రణమామ్యహం అర్ధ మహావీర్యం చంద్రా విమర్థనం సింహికా గర్భ సంభూతం ತಮ್ ರಾಹುಂ ಪ್ರಣಮ್ಯಹಂ ಇದು ರಾಹುವಿನ ಸರಳವಾದ ವೇದವಾಸ ಭಗವಾನ್ ರಚಿತವಾದಂಥ ಶ್ಲೋಕ ಇದನ್ನೇ ನೀವು ವಿಶೇಷವಾಗಿ ನಾಲ್ಕು ಬಾರಿ ರಿಪೀಟ್ ಮಾಡಿ ಹೇಳಿ ಅಂದರೆ ನಾಲ್ಕು ಅನ್ನೋದು ರಾಹುವಿನ ಒಂದು ಸಾಂಕೇತಿಕವಾದ ನಂಬರ್ ಆಗಿರುತ್ತೆ ನಾಲ್ಕು ಅನ್ನೋದು ರಾಹುವಿನ ಸಾಂಕೇತಿಕವಾದ ಸಂಖ್ಯೆ ನಾಲ್ಕು ಬಾರಿ ಇದೇ ಶ್ಲೋಕನ ರಿಪೀಟ್ ಮಾಡಿಕೊಂಡು ಹೇಳುವಂಥದ್ದು ಇನ್ನು ರಾಹುವಿನ ಪೀಡಾ ಪರಿಹಾರ ಶ್ಲೋಕ ಅಂತ ಬರುತ್ತೆ ಅದನ್ನು ಈ ರೀತಿ ನೀವು ಗಮನಿಸ್ಕೊಂಡು ಅದನ್ನು ಹೇಳ್ಬೋದು ಬೇಕ್ರೆ ಮಹಾಶಿರ ಮಹಾವಕ್ತರು ದೀರ್ಘದಷ್ಟ್ರೋ ಮಹಾಬಲಹ ಆತನು ಶೋರ್ಧ್ವಕೇಶ ಪೀಡಾ ಹರತು ಮೇ ಆತನ ಒಂದು ರೂಪವನ್ನದಲ್ಲಿ ವರ್ಣನೆ ಮಾಡ್ತಾರೆ ಮಹಾಶಿರ ಮಹಾವಕ್ತೃ ಆತನಂದು ಶಿವಭಾಗ ಬಹಳ ಒಂದು ಅಗಾಧವಾಗಿರುತ್ತೆ ಮಹಾವಕ್ತೃ ಅಂದ್ರೆ ಆತನ ಬಾಯು ಬಹಳ ಅಗಲವಾಗಿರುವಂಥದ್ದು ಹಾಗೆ ದೀರ್ಘಧನುಷ್ರು ಅಂದರೆ ಆತನೊಂದು ಹಲ್ಲುಗಳು ಕೋರೆ ಹಲ್ಲುಗಳಾಗಿರುತ್ತವೆ ಮಹಾಬಲ ಆತನು ಬಹಳ ಬಲಶಾಲಿಯಾಗಿದ್ದಾನೆ ಆತನು ಊರ್ಧ್ವಕೇಶ ಅಂದರೆ ಆತನಿಗೆ ಮುಂಡದ ಭಾಗ ಇಲ್ಲ ರುಂಡದ ಭಾಗದಲ್ಲಿ ಭಾಗದಲ್ಲಿರುವಂಥದ್ದು ಊರ್ಧ್ವಕೇಶ ಆತನ ಒಂದು ಕೂದಲುಗಳು ಮೇಲ್ಮುಖವಾಗಿ ಅದು ಹಾರಾಡ್ತಾ ಇರ್ತವೆ ಅಂತ ಅಂಥ ಒಂದು ರಾಹುವೆ ನನ್ನ ಪೀಡೆಯನ್ನು ಪರಿಣಾಮ ಪರಿಹಾರ ಮಾಡು ಅಂತ ಹೇಳಿ ಆ ಸಿಂಹಿಕೆ ಎಂಬನ ಪುತ್ರ ಆಗಿರ್ತಾನೆ ಹಾಗಾಗಿ ಆ ಒಂದು ಪರಿಹಾರ ಶ್ಲೋಕವನ್ನು ನೀವು ಹೇಳ್ಬೋದಾಗಿದೆ ಅದನ್ನು ನಾಲ್ಕು ಬಾರಿ ರಿಪೀಟ್ ಮಾಡ್ಕೊಂಡು ಹೇಳ್ಬೋದು ಆ ಶಕ್ತಿ ನೂರೆಂಟು ಬಾರಿ ಹೇಳ್ಬೋದು ಮಹಾಶಿರ ಮಹಾವಕ್ತೃ ದಿರ್ಘಧನುಷ್ಠ್ರೋ ಮಹಾಬಲಹ ಆತನು ಸ್ವಾರ್ಧಕೇಶ ಪೀಡಾ ಹರತು ಮೇಷಿಕಿ ಅಂತ ಇಂಥ ಒಂದು ರಾಹುವಿನ ಪೀಡಾಪರ ಶ್ಲೋಕವನ್ನು ಹೇಳುವಂಥದ್ದು ಇನ್ನು ರಾಹುವಿನ ಒಂದು ಬೀಜ ಸಹಿತವಾದ ಮೂಲ ಮಂತ್ರನ ಬರುತ್ತೆ ಅದನ್ನು ಆಸಕ್ತಿ ಇದ್ದರೆ ನೀವು ನೂರೆಂಟು ಬಾರಿ ಅದನ್ನು ಪಠನೆ ಮಾಡ್ಬೋದು ಯಾರಿಗೆ ಆಸಕ್ತಿ ಇದ್ದರೆ ಅಥವಾ ಅಂಥ ಒಂದು ಬೀಜ ಮಂತ್ರದ ಮೇಲೆ ನಂಬಿಕೆ ವಿಶ್ವಾಸ ಇದೆ ಅದನ್ನು ನೀವು ಈ ಥರ ಪಠನೆ ಮಾಡ್ಬೋದು ಓಂ ಭ್ರಾಂ ಭ್ರೀಂ ಭ್ರೌಂ ಸಹ ರಾಹವೇ ನಮಃ ಓಂ ಭ್ರಾಂ ಭ್ರೀಂ ಭ್ರೌಂ ಸಹ ರಾಹವೇ ನಮಃ ಓಂ ಭ್ರಾಂ ಭ್ರೀ ಭ್ರೌಂ ಸಹ ರಾ ನಮಃ ಓಂ ಭ್ರಾಂ ಭ್ರೀ ಭ್ರೌಂ ಸಹ ರಾ ನಮಃ ಇದನ್ನು ನಾಲ್ಕು ಬಾರಿ ಅಥವಾ ನಾಲ್ಕರ ಗುಣಕದಲ್ಲಿ ನಾಲ್ಕು ಎಂಟು ಹನ್ನೆರಡು ಅಥವಾ ನೂರೆಂಟು ಇತ್ಯಾದಿ ನೀವು ಅದನ್ನು ಪಠನೆ ಮಾಡಿದ್ರಂದೋ ಅದರಿಂದ ರಾಹುವಿನ ದೋಷ ನಿವಾರಣೆ ಆಗುತ್ತೆ ಹಾಗಾಗಿ ಇಲ್ಲಿ ಅನೇಕ ರೀತಿಯ ಉಪಾಯಗಳನ್ನು ಹೇಳಿದ್ದೇನೆ ರಾಹುವಿನ ಒಂದು ದೋಷ ಕಾರಣ ಯಾರು ಭಯ ಆತಂಕ ಪಡಬೇಕಾಗಿಲ್ಲ ನಿಮ್ಮ ದೈನಂದಿನ ಒಂದು ದೈ ಜೀವನ ಶೈಲಿಯನ್ನು ಚೆನ್ನಾಗಿಟ್ಕೊಳ್ಳಿ ಆರೋಗ್ಯಕರವಾದ ಜೀವನ ಶೈಲಿ ಮನಸ್ಸನ್ನು ಪ್ರಸನ್ನವಾಗಿ ನಿಮ್ಮ ಆತ್ಮಬಲದ ಮೇಲೆ ನೀವು ನಂಬಿಕೆ ಇಟ್ಕೊಳ್ಳುವಂಥದ್ದು ದೈವಿ ಶಕ್ತಿಗಳ ಭಕ್ತಿಯನ್ನು ನಿಮಗೆ ಇಷ್ಟವಾದ ರೂಪದಲ್ಲಿ ಮಾಡಿ ಅಲ್ಲೇ ಸರಳವಾದ ವಿಚಾರಗಳನ್ನು ಹೇಳಿದ್ದೇನೆ ಹಾಗಾಗಿ ಸುಬ್ರಹ್ಮಣ್ಯ ಗಣೇಶ ದೇವಿ ಅಮ್ನವರು ನಾಗ ಅಥವಾ ವೀರಭದ್ರೇಶ್ವರ ಮನೇಶ್ವರ ಕಾಳಬೈರೇಶ್ವರ ಇತ್ಯಾದಿ ರೂಪದಲ್ಲೂ ಪಠನೆ ಮಾಡ್ಬೋದು ಅಥವಾ ಯಾರಿಗೆ ಕೇವಲ ಒಂದು ಏಕ ದೇವತಾ ಉಪಾಸನೆಯಲ್ಲಿ ಅಷ್ಟೇ ನಂಬಿಕೆ ಇರುತ್ತೆ ಉದಾಹರಣೆಗೆ ಶಿವನ ಭಕ್ತರು ಇರ್ತಾರೆ ಅವರು ಶಿವನನ್ನೇ ಭಕ್ತಿ ಮಾಡಿ ಏನು ಅದರಲ್ಲಿ ತೊಂದರೆಗಳಿಲ್ಲ ಆ ಶಿವನಲ್ಲೇ ಶಿವನಲ್ಲಿ ಎಲ್ಲ ದೇವತಾ ಶಕ್ತಿಗಳು ಅಡಗಿರ್ತವೆ ಕೆಲವರು ಕೇವಲ ನಾರಾಯಣನೇ ನಂಬ್ತಾರೆ ನಾರಾಯಣನೇ ನೀವು ಅನುಸಾರ ಮಾಡಿಕೊಳ್ಳಿ ಅದರಿಂದನೂ ಎಲ್ಲ ತೊಂದರೆಗಳು ನಿವಾರಣೆ ಆಗ್ತವೆ ಹಾಗಾಗಿ ನಿಮ್ಮ ಒಂದು ದೇವತಾ ಭಕ್ತಿ ಖಂಡಿತ ಮಾಡಿಕೊಳ್ಳಿ ಯಾವುದೇ ಈ ಆತಂಕ ಭಯ ಪಡದೆ ರಾಹುವಿನ ತೊಂದರೆಗಳಿಂದ ಈ ಎಲ್ಲ ಹನ್ನೆರಡು ರಾಶಿಗಳಿಗೆ ಯಾವುದೇ ಆತಂಕಗಳು ತೊಂದರೆಗಳು ಬಾಧೆಗಳು ಬಾರದಲ್ಲಿ ವಾಹಿನಿ ನಿರಂತರ ವೀಕ್ಷಿಸಿ ಪ್ರೋತ್ಸಾಹಕ್ಕೆ ಮತ್ತೊಮ್ಮೆ ಧನ್ಯವಾದಗಳು ನಮ್ಮಿಂದ ಕಾರ್ಯಕ್ರಮಗಳು ಪ್ರಸಾರವಾಗುವಂಥದ್ದನ್ನು ನೀವು ಮುಂಚಿತವಾಗಿ ವೀಕ್ಷಿಸಿಕೊಳ್ಳಿ ತಮಗೆಲ್ಲರಿಗೂ ಆಯುರ್ ಆರೋಗ್ಯ ಶಕ್ತಿ ಜಯ ಲಾಭಗಳು ಸಿದ್ಧ ಸರ್ವೇಶ